ಹೋಗ್ತಿದ್ದಾಳೆ ಈಗ. So hi hello welcome or welcome back to my YouTube channel. So vlog start ಮಾಡ್ತೀನಿ, ನಮ್ಮ ಮನೆ ರೂಮಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನೆಕ್ಸ್ಟು ಈಗ ಫ್ರೆಶ್ ಅಪ್ ಆಗಬೇಕು. ಇವತ್ತು ಜಿಮ್ಮಿಗೆ ಹೋಗಿಲ್ಲ, ನಮ್ಮ ತಂಗಿ ಬಿಟ್ಟು ಬಂದಿದ್ದಾಯಿತು. ಇವಾಗ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ನೆಕ್ಸ್ಟು ತಿಂಡಿ ತಿನ್ನಬೇಕು, ತಿಂಡಿ ತಿಂತೀನಿ. ಓಕೆ. ಸೊ ಗೈಸ್, ಮೊನ್ನೆ ಮಾಡಿದ ಪೂಜೆನ ಇವತ್ತೆಲ್ಲ ಎಳ್ಸಿದ್ದೀವಿ. ಪೂಜೆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಬಟನ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಬನ್ನಿ ಇವಾಗ ತಿಂಡಿ ಮಾಡೋಣ. ತಿಂಡಿ ದೋಸೆ ಇದೆ, ಅನ್ನ ಸಾರು, ಅನ್ನ ಸಾರು ಬೇಡ, ಪುಳಿಯೋಗರೆ ತಿನ್ನೋಣ ಬನ್ನಿ. ಸೊ ಗೈಸ್, ಇವಾಗ ತಿಂಡಿ ಮುಗಿಸ್ಕೊಂಡು ಒಂದು ಕಡೆ ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಇವಾಗ ಅಲ್ಲಿ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ನಮ್ಮ ಮನೆಯಿಂದ ನಮ್ಮ ಮನೆಯಿಂದ ಬಂದು ಇವಾಗ ನಮ್ಮ ಫ್ರೆಂಡ್ ಮನೆಗೆ ರೀಚ್ ಆಗಿದ್ದೀನಿ. ನಮ್ಮ ಫ್ರೆಂಡ್ ಮನೆಯಲ್ಲಿ ಒಂದು ಮಾತಾಡೋದು ಮೀಟಿಂಗ್ ಇದೆ, ಮೀಟಿಂಗ್ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ನಮ್ಮ ಫ್ರೆಂಡ್ ಮನೆ ರೀಚ್ ಆದೆ. ನಮ್ಮ ಫ್ರೆಂಡ್ ಮನೆ ರೀಚ್ ಆಗಿ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಒಂದು ಚೂರು ಮೀಟಿಂಗ್ ಇದೆ, ಮೀಟಿಂಗ್ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆಗ್ಬೇಕು, ಬನ್ನಿ ಮನೆಗೆ ರೀಚ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಅಲ್ಲಿಂದ ಬಂದು ಇವಾಗ ಮನೆಗೆ ರೀಚ್ ಆದೆ. ಮನೆಯಿಂದ ಇವಾಗ ಲಂಚ್ ಮಾಡಿ, ಲಂಚ್ ಆಯಿತು. ಇವಾಗ ಟ್ಯಾಬಲ್ಲಿ ಲಾಗ್ ನೋಡ್ಕೊಂಡು ಕುಂತಿದ್ವಿ. ಸೊ ಗೈಸ್, ಇವಾಗ ಇದು ನಮ್ಮ ಮನೆ ಮನೆಗಿಂದ ಇವಾಗ ಹೊರಗಡೆ ಬಂದೆ. ಇವಾಗ ಜಸ್ಟು ಆಮೇಲೆ ಹೂ ಕೊಟ್ಟು ಬಂದಿದ್ದಾಯಿತು. ಹೂ ಕೊಟ್ಟು ಬಂದು ವೀಡಿಯೋ ಎಕ್ಸ್ಪೋರ್ಟ್ ಇರ್ತೀನಿ. ವೀಡಿಯೋ ಒಂದು ಐವತ್ತು ಅಪ್ಲೋಡ್ ಆಗ್ಬೇಕು ಗೈಸ್. ಇವತ್ತಂತೂ ಫುಲ್ ನೆಟ್ಟು ಸಖತ್ ಸ್ಲೋ ಅಂದರೆ ಸ್ಲೋ ಇದೆ ಇವತ್ತು. ಹಂಗಾಗಿ ಇವಾಗ ಹೊರಗಡೆ ಹೋಗ್ಬೇಕು. ಆಮೇಲೆ ನಮ್ಮ ಅಪ್ಪಾಜಿ ಅವ್ರದ್ದು ಇವತ್ತು ಪೂಜೆ ಇದೆ. ಇವತ್ತು ಮಣಿಕಂಠ ಪೂಜೆ, ಅವರೆಲ್ಲ ಫುಲ್ಲು ಗ್ರೂಪಿಂದ ಸೇರಿ ಪೂಜೆ ಮಾಡ್ತಿದ್ದಾರೆ. ಅದಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆಗಿ ಮನೆಗೆ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ಫ್ರೆಶ್ ಅಪ್ ಮುಗಿಸ್ಕೊಂಡು ಪೂಜೆ ಹೇಳಿದ್ನಲ್ಲ, ಪೂಜೆಗೆ ಹೋಗ್ಬೇಕು, ಬನ್ನಿ ಇವಾಗ ಹೋಗೋಣ. ಈಗ ಗಾಡಿ ಮೇಲೆ ಹೋಗ್ತಿದ್ದೀನಿ, ಬನ್ನಿ ಹೋಗೋಣ. ಇವಾಗ ನಾನು ನಮ್ಮ ತಂಗಿ ಹೋಗ್ತಿದ್ದೀವಿ. ಅಂಬಿ ಜಲ್ದಿ ಬಾ, ನಾನು ಒಂಟಿ ನೋಡಿಲ್ಲ ಅಂದ್ರೆ. ಸೊ ಗೈಸ್, ಬಾಗ್ಲಾಕ್ತೀನಿ, ಬಾಗ್ಲಾಕ್ತೀನಿ. ಸೊ ಗೈಸ್, ಬನ್ನಿ ಗಾಡಿ ಮೇಲೆ ಹೋಗೋಣ ಇವಾಗ. ಹಾಯ್ ಮಾಡಿ ಅಂಬಿ, ಹೋಗು ಅಂತೇಳಿ ಹಾಯ್ ಮಾಡಿ ಜಲ್ದಿ. ಹಂಗೆ ವಿಡಿಯೋ ಐತೆ, ಹಾಯ್ ಮಾಡಲಿಲ್ಲ ಅಂತ ನೋಡಿ ಈಗ. ಹಾಂ.
ದೇವಿ ಬನ್ನಿ ಹೋಗೋಣ ಇವಾಗ. ವಿಡಿಯೋ ಮಾಡೋಕ್ಕೆ ನಮ್ಮ ತಂಗಿಗೆ ಕೊಟ್ಟೇನಿ. ಸೊ ಗೈಸ್, ಇವಾಗ ಲೊಕೇಶನ್ ರೀಚ್ ಆದ್ವಿ, ಬನ್ನಿ ಹೋಗೋಣ ಇವಾಗ. ಬನ್ನಿ, ಪೂಜೆ ಮಾಡಿರೋ ತೋರಿಸ್ತೀನಿ ನಿಮಗೆ ಈಗ.
ಅಲ್ಲಿ ಈ ಕಡೆ ಒಳಗೆ ಹೋಗು.
ಹ್ಞೂ, ಹಾಕ್ ಬಿಡಿ, ಸಾಕು ಸಾಕು ಸಾಕು. ಸೊ ಗೈಸ್, ಇವಾಗ ಪಲಾವ್ ತಿಂತಿದ್ದೀವಿ. ಅಲ್ಲೆಲ್ಲ ಪೂಜೆ ಮಾಡಿದ್ದು ನೋಡಿದ್ರಲ್ಲ, ಇವಾಗ ಬನ್ನಿ ಪಲಾವ್ ತಿನ್ನೋಣ. ನೋಡಿ ಗೈಸ್, ನಮ್ಮ ತಂಗಿನೂ ಪಲಾವ್ ತಿಂದಾಳೆ ಈಗ. ಸೊ ಗೈಸ್, ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈಗ ಮನೆಗೆ ಬಂದು ರೀಚ್ ಆಗಿ ಅಲ್ಲೆಲ್ಲ ಫುಲ್ಲು ಭಾಳ ಬೇರೆ ಉಳಿದ್ಬಿಡ್ತು. ಹಂಗಾಗಿ ಅದನ್ನೆಲ್ಲ ಬೆಳಗ್ಗೆ ಹೊರ್ಟ್ರಾಗೆಲ್ಲ ಕ್ಲಿಯರ್ ಮಾಡ್ತಾರೆ. ಆಮೇಲೆ ನಾಳೆ ಇಡುಮುಡಿ ಕಟ್ತಾರೆ ಅವರು. ನಾಳೆ ಒಂದು ವೀಡಿಯೋ ಬರುತ್ತೆ, ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇವಾಗ ಜಸ್ಟ್ ಮನೆಗೆ ಬಂದು ಇವಾಗ ಜಸ್ಟ್ ಕುತ್ಕೊಂಡೆ ಕುತ್ಕೊಂಡು ಬಿಗ್ ಬಾಸ್ ನೋಡ್ತಾಯಿದ್ದೀನಿ. ಬಿಗ್ ಬಾಸ್ ನೋಡಿ ನಮ್ಮ ಅಮ್ಮರೆಲ್ಲ ಅಲ್ಲಿ ನಡ್ಕೊಂಬರ್ತಿದ್ದಾರೆ ಅಲ್ಲಿ ಅವರು. ನಮ್ಮ ತಂಗಿ ಮೇಲೋಗಿದ್ದಾಳೆ, ಅವ್ರೇನೋ ಫ್ರೆಂಡ್ ಜೊತೆ ಮಾತಾಡೋಕ್ಕೆ. ನೋಡಿ, ನಾನು ಮತ್ತು ನಮ್ಮ ಆಮೆ ಮತ್ತು ನಾನು ಜಿಮ್ ಇದು ನೋಡ್ಕೊಂತ ಕುಂತಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಇರೋ ಬೆಲ್ ಐಕನ್ ಬಟನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया.